ಸ್ಕಂದ ಪುರಾಣ ಅಧ್ಯಾಯ ಮೂರು, ಕಾಮದಹನ. ಸುರಕ್ಷಿತವಾದ ಮೇರುಗಿರಿಯನ್ನು ಆಶ್ರಯಿಸಿದ ಬ್ರಹ್ಮಾದಿ ದೇವತೆಗಳು ವಿಷ್ಣುವಿನ ಹಿರಿತನದಲ್ಲಿ ಕ್ಷಿಪ್ರದಲ್ಲಿಯೇ ಆಪ್ತಾಲೋಚನೆಯ ಸಭೆಯೊಂದನ್ನು ಕರೆದರು. ಆಗ ದೇವತೆಗಳ ಬೃಹತ್ ಸಭೆಯನ್ನುದ್ದೇಶಿಸಿ ವಿಷ್ಣುವು, ಬ್ರಹ್ಮಾದಿ ದೇವತೆಗಳೇ, ಲೋಕಮಾತೆಯಾದ ಶಿವೆಯು ದಾಕ್ಷಾಯಣಿಯ ದೇಹವನ್ನು ತ್ಯಜಿಸಿ ಪುನರ್ಜನ್ಮ ಹೊಂದಿ ಹಿಮವಂತನನ್ನು ಸೇರಿದಂದಿನಿಂದ ಸರ್ವಜ್ಞನಾದ ಶಿವನು ಇಂದ್ರಿಯಗಳನ್ನು ನಿಗ್ರಹಿಸಿ ಆತ್ಮನಿಂದ ಆತ್ಮನನ್ನು ತಡೆದು ಯಾರಿಂದಲೂ ತಿಳಿಯಲಸದಳವಾದ ತನ್ನ ನಿಜ ಸ್ವರೂಪವನ್ನು ಯೋಗಿಗಳಾದ ಸನಕಾದಿಗಳಿಗೆ ಉಪದೇಶಿಸಬೇಕೆಂದು ಕೈಲಾಸ ಪರ್ವತದಲ್ಲಿ ವಟವೃಕ್ಷದ ಕೆಳಗೆ ದಕ್ಷಿಣಾಮೂರ್ತಿಯ ರೂಪದಿಂದ ಚಿನ್ಮುದ್ರೆಯನ್ನು ಧರಿಸಿ ಆಸೀನನಾಗಿ ಋಷಿವರ್ಯರ ಸಂದೇಹಗಳನ್ನು ನಿವಾರಿಸುತ್ತಲಿದ್ದಾನೆ. ಜಗತ್ತೇ ಯೋಗದಲ್ಲಿ ತನ್ಮಯನಾದ ಮಹೇಶ್ವರನೊಡಗೂಡಿದುದರಿಂದ ಚರಾಚರಾತ್ಮಕವಾದ ಸಕಲ ಲೋಕವೂ ವಿರಕ್ತಿಯನ್ನು ಹೊಂದಿದೆ. ವಿಷಯಾಭಿಲಾಷೆ ಎಂಬುದು ಎಲ್ಲರಿಗೂ ವಿಷ ಸದೃಶವಾಗಿದೆ. ನಮ್ಮ ನಿಮ್ಮಗಳಲ್ಲಿ ನಿರ್ವಿಕಾರತೆ ತಲೆದೋರಿದೆ. ಸ್ತ್ರೀ ಪುರುಷ ಭಾವನೆಗಳಿಲ್ಲದ ಸೃಷ್ಟಿ ಕಾರ್ಯವು ನಿಂತು ಹೋಗಿದೆ. ಮೈಥುನದಿಂದ ಸೃಷ್ಟಿ ಕಾರ್ಯ ನಡೆಯಬೇಕಲ್ಲದೆ ಅನ್ಯಥಾ ಅಲ್ಲ. ಸೃಷ್ಟಿ ಕಾರ್ಯವಿಲ್ಲದಾಗ ನನ್ನ ರಕ್ಷಣಾ ಕಾರ್ಯದ ಅವಶ್ಯಕತೆಯೇ ಇಲ್ಲ. ಈ ಸೃಷ್ಟಿ ಸ್ಥಿತಿ ಲಯಗಳಿಗೆ ಅನುರಾಗವೇ ಅಂಕುರ. ಆದ್ದರಿಂದಲೇ ಈ ಅನುರಾಗದ ಉದ್ದೀಪಕನಾದ ಮನ್ಮಥನನ್ನು ಆಹ್ವಾನಿಸಿ ಮನವೊಲಿಸಿ ಶಿವಶಿವೆಯರ ಸಮ್ಮಿಲನದ ಶುಭ ಪ್ರಸಂಗ ಬೇಗನೆ ಒದಗುವಂತೆ ಮಾಡಲು ಆತನನ್ನು ಪ್ರೇರೇಪಿಸೋಣ ಎಂದು ನುಡಿದು ದೇವತೆಗಳೆಲ್ಲರ ಅಭಿಮತದಂತೆ ಕಾಮನನ್ನು ಸ್ಮರಿಸಿದನು. ತಕ್ಷಣವೇ ಧನು ಶರ ಸಹಿತನಾಗಿ ಪ್ರೇಯಸಿಯಾದ ರತಿಯಿಂದಲೂ ಮಿತ್ರನಾದ ವಸಂತನಿಂದಲೂ ಕೂಡಿದವನಾಗಿ ಮನ್ಮಥನು ಬಂದು ಸಕಲ ದೇವತೆಗಳಿಗೆ ನಮಸ್ಕರಿಸಿದನು. ಮತ್ತು ದೇವತೆಗಳೇ, ಅಲ್ಪನಾದ ನನ್ನನ್ನು ಸ್ಮರಿಸಿದಿರೇಕೆ? ನನ್ನಿಂದೇನಾಗಬೇಕಾದ ನನ್ನಿಂದಾಗಬೇಕಾದ ಕಾರ್ಯವೇನು? ಅದೇನಿದ್ದರೂ ನಾನು ಶಕ್ತಿ ಮೀರಿ ಪ್ರಯತ್ನಿಸಿ ನಿಮ್ಮ ಕಾರ್ಯವನ್ನು ಮಾಡಿಕೊಡುತ್ತೇನೆ, ಅಪ್ಪಣೆ ಕೊಡಬೇಕು ಎಂದು ವಿನೀತ ಭಾವದಿಂದ ಕೇಳಿದನು. ಆಗ ವಿಷ್ಣುವು, ಸಾಧು ಮನ್ಮಥನೇ, ನಿನ್ನಂಥವರು ದುರ್ಲಭರೇ ಸರಿ. ಈಗ ನೀನು ಲೋಕ ಕಲ್ಯಾಣಕ್ಕಾಗಿ ಒಂದು ಕಾರ್ಯವನ್ನು ನಿರ್ವಹಿಸಬೇಕಾಗಿದೆ. ಅದು ಮಹಾಕಾರ್ಯವೇ ಆಗಿದೆ. ವಿಶ್ವದ ಸ್ತ್ರೀ ಪುರುಷರು ಪರಸ್ಪರ ಅನುರಕ್ತರಾಗುವಂತೆ ಮಾಡಬೇಕು. ಆದರೆ ಸದ್ಯದ ಸಂದರ್ಭದಲ್ಲಿ ಅದು ಸಹಜ ಸುಲಭ ಕಾರ್ಯವಲ್ಲ. ಕೃಷ್ಣ ಪಿಂಗಳ ಸವ್ಯ ಅಸವ್ಯ ಎಂಬ ಪರಮೇಶ್ವರನ ಎರಡು ಭಾಗಗಳು ಬೇರ್ಪಟ್ಟಿರುವವರೆಗೆ ಈ ಕಾರ್ಯವು ಅಸಂಭವವೆಂದೇ ಹೇಳಬೇಕು. ಜಗನ್ಮಾತೃ ಸ್ವರೂಪವಾದ ಪರಶಿವನ ಒಂದು ಭಾಗವು ಹಿಮವಂತನ ಸುತೆಯಾಗಿ ಜನಿಸಿ ಹಿಮವತ್ ಪರ್ವತದಲ್ಲಿ ಶಿವನೊಲುಮೆಗಾಗಿ ತಪವನ್ನೆಸಗುತ್ತಿದೆ.
ಇನ್ನೊಂದು ಭಾಗವು ಕೈಲಾಸ ಪರ್ವತದಲ್ಲಿ ಮಹಾವಟವೃಕ್ಷದ ಮೂಲದಲ್ಲಿ ವೀರಾಸನದಲ್ಲಿ ಕುಳಿತು ದಕ್ಷಿಣಾಮೂರ್ತಿಯಾಗಿ ಸನಕಸನಂದಾದಿ ಋಷಿಗಳಿಗೆ ಜ್ಞಾನದಾನ ಮಾಡುತ್ತಾ ನಿತ್ಯಾನಂದದಲ್ಲಿದೆ. ನೀನು ಹೇಗಾದರೂ ಮಾಡಿ ಅವರೀರ್ವರು ಅನುರಕ್ತರಾಗುವಂತೆ ಮಾಡಿ ಅವರೀರ್ವರನ್ನು ಕೂಡಿಸು. ಅದರಿಂದ ಮೂರು ಲೋಕಗಳು ನಿನಗೆ ಚಿರಋಣಿಯಾಗುವುವು. ನಿನಗೆ ಅದಕ್ಕಿಂತಲೂ ಹೆಚ್ಚಿನ ಧನ್ಯತೆ ಯಾವುದಿದೆ ಎಂದು ಪ್ರಶಂಸಿಸಿ ಹೇಳಿದನು. ವಿಷ್ಣುವಿನ ಮಾತುಗಳನ್ನು ಕೇಳಿದೊಡನೆಯೇ ಮನ್ಮಥನ ಕಾರ್ಯೋತ್ಸಾಹವೆಲ್ಲ ಒಮ್ಮೆಲೆ ಇಳಿದು ಹೋಯಿತು. ದೇವತೆಗಳು ತನಗೆ ಇಂಥ ಕಾರ್ಯವನ್ನು ಮಾಡ ಹೇಳುವರೆಂದು ಅವನು ಕನಸು ಮನಸ್ಸಿನಲ್ಲೂ ಅಂದುಕೊಂಡಿರಲಿಲ್ಲ. ಈ ಕಾರ್ಯವನ್ನು ಮಾಡುವುದು ನುಂಗಲಾರದ ತುತ್ತಾಗಿತ್ತು. ತನ್ನ ಸರ್ವನಾಶ ಸನ್ನಿಹಿತವಾಯಿತೆಂದು ನಡುಗಿದನು. ಆಗ ಮನ್ಮಥನು ವಿನೀತ ಭಾವದಿಂದ, ಹರಿ ಬ್ರಹ್ಮಾದಿ ದೇವತೆಗಳೇ, ನನ್ನನ್ನು ದಯವಿಟ್ಟು ಕ್ಷಮಿಸಿರಿ. ಜಗತ್ಪತಿಯನ್ನು ನನ್ನ ಬಾಣಗಳಿಗೆ ಗುರಿ ಮಾಡಿ ಪಾಪಿಷ್ಠನಾಗುವುದಲ್ಲದೆ ಸರ್ವನಾಶವನ್ನು ಹೊಂದುವೆ. ಆದ್ದರಿಂದ ನಾನು ನಿಮ್ಮ ಇದೊಂದು ಮಾತನ್ನು ನಡೆಸಿಕೊಡಲಾರದವನಾಗಿದ್ದೇನೆ. ದಯವಿಟ್ಟು ನನ್ನ ಮೇಲೆ ಕ್ರೋಧಗೊಳ್ಳದೆ ಕ್ಷಮಿಸಬೇಕು ಎಂದು ದೀನನಾಗಿ ಬೇಡಿಕೊಂಡನು. ಹರಿ ಅಜರು ಬೇಕಾದಷ್ಟು ಬೋಧಿಸಿದರೂ ಮನ್ಮಥನು ಶಿವನ ಮೇಲೆ ಕೈ ಮಾಡುವುದಿಲ್ಲವೆಂದೇ ಹಠ ಮಾಡಿದನು. ಕೂಡಲೇ ಸಿಟ್ಟಿಗೆದ್ದ ಬ್ರಹ್ಮನು, ಈ ವಚನ ಭ್ರಷ್ಟನಾದ ದುಷ್ಟಕಾಮನು ದಂಡಕ್ಕೆ ಬಗ್ಗುವನೇ ಹೊರತು ಒಳ್ಳೆಯ ಮಾತಿಗೆ ಮಣಿಯನು ಎಂದು ಗರ್ಜಿಸಲು ಮನ್ಮಥನು ಬ್ರಹ್ಮ ಶಾಪದಿಂದ ನಾಶ ಹೊಂದುವುದಕ್ಕಿಂತಲೂ ಜಗತ್ ಕಲ್ಯಾಣಕ್ಕಾಗಿ ದೇಹತ್ಯಾಗ ಮಾಡುವುದು ಒಳ್ಳೆಯದು ಎಂದು ಯೋಚಿಸಿದನು. ಮತ್ತು ಸಕಲ ದೇವತೆಗಳೆಲ್ಲರನ್ನೂ ಕುರಿತು, ಬ್ರಹ್ಮಾದಿ ದೇವತೆಗಳೇ, ಸೈರಣೆಯನ್ನು ತಾಳಿರಿ. ನಿಮ್ಮ ಅನುಜ್ಞೆಯಂತೆ ಶಿವನೊಡನೆ ಸಮರವೆಸಗಲು ಜಗನ್ಮಾತೆಯಾದ ಶಿವೆಯನ್ನು ಶಿವನೊಡನೆ ಕೂಡಿಸಲು ಇದೋ ಹೊರಟೆ. ನೀವೆಲ್ಲರೂ ಆಶೀರ್ವದಿಸಿರಿ. ನಿಮ್ಮ ಆಶೀರ್ವಾದವೆಂಬ ವಜ್ರಕವಚವು ನನ್ನನ್ನು ಯಾವಾಗಲೂ ಕಾಪಾಡಲಿ ಎಂದು ದೇವತೆಗಳೆಲ್ಲರಿಗೆ ವಿನೀತನಾಗಿ ತಲೆಬಾಗಿದನು. ಆಗ ಸಂತೋಷ ಹೊಂದಿದ್ದ ದೇವತೆಗಳೆಲ್ಲರೂ ಅವನಿಗೆ ಕಾಣಿಕೆಗಳನ್ನು ಅರ್ಪಿಸಿದರು. ಋಷಿಗಳು ಆಶೀರ್ವದಿಸಿದರು. ಅವರೆಲ್ಲರ ಉತ್ಸಾಹದಲ್ಲಿ ಮನ್ಮಥನೂ ಭಾಗಿಯಾದನು. ಆದರೆ ಅವನ ಅರ್ಧಾಂಗಿ ಮಾತ್ರ ತನ್ನ ಪತಿಯ ಭಾವಿ ಭಯಾನಕ ಭವಿತವ್ಯವನ್ನು ನೆನೆದು ನಡುಗಿದಳು. ಮನ್ಮಥನು ಹರಿ ಅಜಾದಿಗಳಿಗೆ ನಮಸ್ಕರಿಸಿ ಬೀಳ್ಕೊಂಡು ರತಿಯೊಡನೆ ಮಲಯಾನಿಲವೆಂಬ ರಥವನ್ನೇರಿ ಕೈಲಾಸವನ್ನು ಕುರಿತು ಹೊರಟನು. ಪಂಚಬಾಣಗಳ ಮಧುರಾಮೋದವು, ಪೌಂಡ್ರ ಧನುಸ್ಸಿನ ಠಂಕಾರವು ದಿಗ್ದಿಗಂತಗಳನ್ನು ವ್ಯಾಪಿಸಿದವು. ರಥಕ್ಕೆ ಹೂಡಿದ ಗಿಳಿಗಳ ಬಳಗದಿಂದ ದಿಕ್ಕುಗಳೆಲ್ಲ ಹಸಿರಾಗಿ ಕಂಡವು. ಕಲ್ಪವೃಕ್ಷವಿತ್ತ ವಿವಿಧ ಭೂಷಣಗಳಿಂದ ಅಲಂಕೃತನಾದ ಮನ್ಮಥನು ಎಲ್ಲರ ಮನಸ್ಸನ್ನು ಗೆದ್ದನು. ಮನ್ಮಥನ ವಿಜಯ ಯಾತ್ರೆಯ ಕುರುಹಾಗಿ ಕೋಗಿಲೆಗಳ ಮಧುರ ನಿಸ್ವನವು ಎಲ್ಲೆಲ್ಲೂ ತುಂಬಿ ಹೋಯಿತು. ದುಂಬಿಗಳು ಪಾದರಿ ಹೂವುಗಳಲ್ಲಿ ಸೇರಿ ನಾಗಸ್ವರವನ್ನು, ಮಲ್ಲಿಗೆಯ ಹೂವುಗಳಲ್ಲಿ ಸೇರಿ ಶಂಖಧ್ವನಿಯನ್ನು ಅನುಕರಿಸಿ ಝೇಂಕರಿಸಿದವು.
ಮಹಾಕೈಲಾಸವು ಷಡ್ ಋತುಗಳಿಂದಲೂ ಸಿಂಹ ಶಾರ್ದೂಲ ಮೊದಲಾದ ಕ್ರೂರ ಶ್ವಾಪದಗಳಿಂದಲೂ ಶೋಭಿಸುತ್ತಿರಲು ಬೆಟ್ಟದ ಅಡಿಗೆ ಬಂದೊಡನೆ ಮನ್ಮಥನು ರಥದಿಂದಿಳಿದು ಪರ್ವತಕ್ಕೆ ಸಾಷ್ಟಾಂಗ ನಮಸ್ಕಾರವನ್ನು ಸಲ್ಲಿಸಿದನು. ಬೆಟ್ಟವನ್ನೇರುತ್ತಾ ನಿಬಿಡವಾಗಿ ಬೆಳೆದ ವೃಕ್ಷಗಳ ಮರೆಯಿಂದಲೇ ಆ ಬೆಟ್ಟದಲ್ಲಿ ವಾಸಿಸುವ ಮೃಗ ಪಕ್ಷ್ಯಾದಿಗಳಲ್ಲಿ ಅನುರಾಗವು ಉದಯಿಸುವಂತೆ ತನ್ನ ಧನುಷ್ಯಕ್ಕೆ ಪುಷ್ಪಬಾಣಗಳನ್ನು ಹೂಡಿ ಹೊಡೆದನು. ಆದರೆ ನಂದೀಶ್ವರನ ಕಟ್ಟಾಜ್ಞೆಯ ಎದುರು ಸ್ಮರಶರಗಳ ಆಟವೇನೂ ನಡೆಯಲಿಲ್ಲ. ಆ ಪರ್ವತ ಪ್ರದೇಶದಲ್ಲಿ ಆಶ್ರಯ ಪಡೆದಿದ್ದ ಮೃಗ ಪಕ್ಷಿಗಳು, ಋಷಿಗಳು ವೀತರಾಗವಾಗಿಯೇ ಇದ್ದರು. ನಂದೀಶ್ವರನ ಸನ್ನಿಧಿಗೆ ಬಂದು ವಿನಯದಿಂದ ನಮಸ್ಕರಿಸಿ ಸರ್ವ ವೃತ್ತಾಂತವನ್ನು ನಿವೇದಿಸಿ, ಎಲೋ ನಂದೀಶನೇ, ಶಿವ ಶಿವಿಯರನ್ನು ಕೂಡಿಸಿ ಕುಮಾರೋತ್ಪತ್ತಿಯಾಗುವಂತೆ ಮಾಡಿ ದೇವತೆಗಳಿಗುಂಟಾಗಿರುವ ರಾಕ್ಷಸ ಬಾಧೆಯನ್ನು ಹೋಗಲಾಡಿಸಲೆಂದು ಬಂದಿರುವೆನಲ್ಲದೆ ಬೇರಾವ ಕಾರ್ಯಕ್ಕೂ ನಾನಿಲ್ಲಿಗೆ ಬಂದಿಲ್ಲ. ಓ ಪರಬ್ರಹ್ಮ ಸ್ವರೂಪನಾದ ನಂದೀಶನೇ, ಕರುಣಾಮಯನಾದ ನೀನೇ ನನಗೆ ಮಾರ್ಗದರ್ಶನ ಮಾಡು ಎಂಬುದಾಗಿ ವಿನಂತಿಸಿಕೊಂಡನು. ಆಗ ನಂದೀಶನು, ಎಲೋ ರತೀಶನೇ, ನನಗಿಂತಲೂ ನೀನೇ ಶಿವನಿಗೆ ಪ್ರಿಯನು. ಆದ್ದರಿಂದ ನೀನೇ ಮುಂದುವರಿದು ದೇವತೆಗಳ ಕಾರ್ಯ ಸಾಧಿಸು. ಎಚ್ಚರಿಕೆ, ಪಶ್ಚಿಮ ದಿಕ್ಕಿನ ದಾರಿಯಿಂದ ಮಾತ್ರ ಪ್ರಭುವಿನ ಬಳಿ ಸಾರಿ ನಿನ್ನ ಕಾರ್ಯವನ್ನು ಸಾಧಿಸು ಎಂದು ನಂದೀಶನು ಮಾರ್ಗದರ್ಶನ ಮಾಡಿದನು. ಮನ್ಮಥನು ಮಹತ್ವಾಕಾಂಕ್ಷಿಯಾಗಿ ನಂದೀಶನ ಆದೇಶದಂತೆ ರತಿಯೊಡನೆ ಕೂಡಿಕೊಂಡು ದಕ್ಷಿಣ ದ್ವಾರವನ್ನು ದಾಟಿ ಪಶ್ಚಿಮ ದ್ವಾರದಿಂದ ಶಿವಭವನವನ್ನು ಪ್ರವೇಶಿಸಿದನು. ಅಲ್ಲಿ ಸರ್ವಜ್ಞನು, ಸರ್ವಕರ್ತನು, ಸರ್ವತಂತ್ರ ಸ್ವತಂತ್ರನು, ಜಗತ್ಪ್ರಭುವು, ನಿತ್ಯರಿಗೆ ನಿತ್ಯನು, ಚೇತನಗಳಿಗೆ ಚೇತನನೂ ಆದ ಶಂಭುವು ವೀರಾಸನದಲ್ಲಿ ಮಂಡಿಸಿ ಅಲೆಗಳಿಲ್ಲದ ಸಮುದ್ರದಂತೆ ಪ್ರಶಾಂತನಾಗಿ ಕಂಡನು. ಆತನ ದಿವ್ಯ ದರ್ಶನವಾಗುತ್ತಲೇ ಕಾಮನು ಕೈಕಾಲುಗಳು ನಡುಗಿ ಕೆಳಗುರುಳಿದನು. ಕೈಯಲ್ಲಿರುವ ಶರಶರಾಸನಗಳು ಕೈಯಿಂದ ಕಳಚಿ ಕೆಳಗುರುಳಿದವು. ಪತಿಯ ಸ್ಥಿತಿಯನ್ನು ಕಂಡು ರತಿಯು ಕಳವಳಗೊಂಡಳು. ಅಷ್ಟರಲ್ಲಿ ಮನ್ಮಥನು ಚೇತರಿಸಿಕೊಂಡು ಮೇಲೆದ್ದು ಬಿಲ್ಲು ಬಾಣಗಳನ್ನು ಎತ್ತಿಕೊಂಡನು. ಹತ್ತಿರದ ಸುರಹೊನ್ನೆಯ ಮರದ ಮರೆಯಲ್ಲಡಗಿ ತನ್ನ ಶಕ್ತಿ ಸರ್ವಸ್ವವನ್ನೆಲ್ಲ ಒಗ್ಗೂಡಿಸಿ ಸಂಮೋಹನಾಸ್ತ್ರವನ್ನು ದೊಣೆಯಿಂದ ಸೆಳೆದು ತನ್ನ ಧನುಷ್ಯದ ಸಿಂಜಿನಿಗೆ ಸಂಧಾನ ಮಾಡಿ ಯೋಗಿಗಳಿಗೂ ಅಗೋಚರನಾದ ಶಿವನಿಗೆ ಗುರಿಯಿಟ್ಟನು. ಕೂಡಲೇ ಆತನ ವಾಮನೇತ್ರ ವಾಮಭುಜಗಳು ಅದುರಿದವು. ನನಗೇನೋ ಸರ್ವನಾಶ ಒದಗಿದಂತೆ ಕಾಣುತ್ತದೆ. ಒದಗಲಿ, ಪ್ರಭು ಪರಮೇಶ್ವರನ ನಿಜ ಸ್ವರೂಪವನ್ನು ಕಂಡ ಮೇಲೆ ನನಗಿನ್ನೇನಾಗಬೇಕಾಗಿದೆ, ನಾನೇ ಧನ್ಯ ಎಂದು ಧೈರ್ಯವನ್ನು ತಾಳಿದನು. ಕಾಮನಿಗೆ ಗೆಲುವಾಗಲಿ ಎಂದು ಎಲ್ಲ ದೇವತೆಗಳೂ ಹಾರೈಸಿದರು. ಸಂಮೋಹನಾಸ್ತ್ರವು ಇನ್ನೂ ಹೆದೆಯನ್ನೊಡೆದು ಗುರಿಗೊಳ್ಳಲು ಶಿವನೆಡೆಗೆ ಹಾರಬೇಕೆನ್ನುವಷ್ಟರಲ್ಲಿ ಆ ಮಹಾದೇವನ ಹಣೆಗಣ್ಣಿನಿಂದ ಕಿಡಿಯೊಂದು ಸಿಡಿದು ಬಂದು ಮನ್ಮಥನನ್ನು ಇದ್ದಕ್ಕಿದ್ದಂತೆ ಸುಟ್ಟು ಭಸ್ಮ ಮಾಡಿತು. ಸುಟ್ಟು ಹೋದ ಮನ್ಮಥನ ದೇಹದಿಂದ ಪಾರಿವಾಳದ ಬಣ್ಣದ ಹೊಗೆಯು ಹೊರಹೊಮ್ಮಿತು.
ರತಿಯು ಮೂರ್ಛಾಗತಳಾದಳು. ಸಂಧಿಸಲಾದ ಸಮ್ಮೋಹನಾಸ್ತ್ರವು ಬಿಲ್ಲಿನ ಹೆದೆಯನ್ನೊದೆದು ಮುನ್ನುಗ್ಗಿ ಶಿವನನ್ನು ಸಮೀಪಿಸುತ್ತಿರಲು ಆ ಶಿವನ ಹುಂಕಾರಕ್ಕೆ ಅಂಜಿ ಆತನನ್ನು ಮುಟ್ಟಲಾರದೆ ತಪೋನಿರತೆಯಾದ ಶಿವೆಯನ್ನು ಸಮೀಪಿಸಿ ಅವಳ ಎದೆಯನ್ನು ಭೇದಿಸಿ ಗುರಿಗೊಂಡಿತು. ಇತ್ತ ಅಜ, ಹರಿ, ದೇವೇಂದ್ರಾದಿ ದೇವತೆಗಳು ಕೈಲಾಸ ಶಿಖರಕ್ಕೆ ಬಂದು ಶಿವನ ಭವನದ ದ್ವಾರದಲ್ಲಿ ನಿಂತು ಯಥಾರೀತಿಯಾಗಿ ಯಾವ ವ್ಯತ್ಯಾಸಗಳಿಲ್ಲದೆ ಮುನಿಗಳೊಡನೆ ವ್ಯಾಖ್ಯಾನ ಮಾಡುತ್ತಿದ್ದ ಶಿವನ ಮಂಗಲ ಮೂರ್ತಿಯನ್ನು ಕಂಡು ನಮಸ್ಕರಿಸಿ ಬಹುವಿಧವಾಗಿ ಸ್ತುತಿಸಿದರು. ಸರ್ವವನ್ನು ನಂದಿಯ ಮುಖಾಂತರವಾಗಿ ಅರಿತ ಶಂಭುವು ಅವರನ್ನು ತನ್ನ ಸನ್ನಿಧಿಗೆ ಕರೆತರುವಂತೆ ನಂದಿಗೆ ಅಪ್ಪಣೆ ಮಾಡಿದನು. ನಂದಿಯು ದೇವತೆಗಳನ್ನೆಲ್ಲ ಶಿವನ ಸನ್ನಿಧಿಗೆ ಕರೆತರಲು ಅವರು ಭಕ್ತಿಯಿಂದ ಪ್ರಣಾಮಗಳನ್ನು ಸಲ್ಲಿಸಿ ನಿಂತರು. ಆಗ ಶಿವನು, ದೇವತೆಗಳೇ, ನೀವು ಮಾಡಿದ ನನ್ನ ಸ್ತುತಿಗೆ ಮೆಚ್ಚಿದ್ದೇನೆ, ನೀವಿಲ್ಲಿಗೇಕೆ ಬಂದಿರಿ ಎಂದು ದೇವತೆಗಳಿಗೆ ಪ್ರಶ್ನಿಸಿದನು. ಆಗ ಅವರು, ಪ್ರಭುವೇ, ನೀನು ಹಿಂದೆ ಭರವಸೆ ಕೊಟ್ಟಂತೆ ನಮ್ಮ ಭಯವನ್ನು ನಿವಾರಿಸು. ಬೇಗನೆ ಕುಮಾರನನ್ನು ಸೃಷ್ಟಿಸಿ ಆದಷ್ಟು ಬೇಗನೆ ಧನುಜರನ್ನು ಆತನು ಸಂಹರಿಸುವಂತೆ ಅನುಗ್ರಹಿಸು ಎಂದು ಬೇಡಿಕೊಂಡರು. ಆಗ ಮಹೇಶನು, ಎಲೈ ದೇವತೆಗಳೇ, ನಿಮ್ಮ ಅಭೀಷ್ಟವು ಇನ್ನು ಸ್ವಲ್ಪ ಕಾಲದಲ್ಲಿಯೇ ಪೂರ್ತಿಯಾಗುವುದು, ನೀವು ಎದೆಗುಂದಬೇಡಿರಿ ಎಂದು ದೇವತೆಗಳಿಗೆ ಅಭಯವನ್ನು ಇತ್ತು ಅವರನ್ನು ಕಳುಹಿಸಿಕೊಟ್ಟನು. ಅಷ್ಟರಲ್ಲಿ ಪತಿವಿಹೀನಿಯಾದ ರತಿಯ ವಿಲಾಪವು ಶಿವನ ಕಿವಿಗೆ ತಲುಪಿತು. ವಿಲಪಿಸುತ್ತಾ ತನ್ನ ಹತ್ತಿರ ಬಂದ ರತಿಗೆ, ಎಲೋ ಮಗಳೇ, ನಿನ್ನ ಪತಿ ನನಗೆ ದ್ರೋಹ ಬಗೆದು ನಾಶ ಹೊಂದಿದನು. ನಿನ್ನ ಪಾತಿವ್ರತ್ಯಕ್ಕೆ ಮೆಚ್ಚಿದ ನಾನು ನಿನ್ನ ಪತಿಯನ್ನು ಬದುಕಿಸಿಕೊಡುತ್ತೇನೆ, ಸ್ವಲ್ಪ ಕಾಲ ನಿರೀಕ್ಷಿಸು ಎಂದು ಅವಳನ್ನು ಸಮಾಧಾನ ಮಾಡಿ ಶಿವನು ಕಳಿಸಿಕೊಟ್ಟನು. ನಂತರ ಅಲ್ಲಿದ್ದ ಸನಕಾದಿ ಋಷಿವರ್ಯರನ್ನು ಕುರಿತು, ಮುನಿಗಳೇ, ನನ್ನನ್ನು ಧ್ಯಾನಿಸುತ್ತಾ ನೀವು ಇಲ್ಲಿಯೇ ಇರಿ. ನಾನು ಈಗ ಅಗತ್ಯವಾದ ದೇವ ಕಾರ್ಯಕ್ಕಾಗಿ ಬೇರೆಡೆಗೆ ಹೋಗುತ್ತೇನೆ ಎಂದು ಹೇಳುತ್ತಲೇ ಸರ್ವೇಶ್ವರನು ಅದೃಶ್ಯನಾದನು.